ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮಂಡ್ಯದಲ್ಲಿ ಕುರುಬರ ಹಾಸ್ಟೆಲ್ ಮೇಲೆ ಕಲ್ಲು ತೂರಾಟ ಆರೋಪ. ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆ. ಹೊರಗುತ್ತಿಗೆ ನೌಕರರನ್ನ ಕಾಯಂಗೊಳಿಸಲು ಒತ್ತಾಯ. ಹಲವು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿರುವ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರು. ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ವಸತಿ ಸೌಲಭ್ಯ ಕಲ್ಪಿಸಲು ಆಗ್ರಹ. ಪ್ರಗತಿ ಸದಾ ಸೇವಾ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ವಾರ್ತೆಗಳ ವಿವರ. ಮೊನ್ನೆಯಷ್ಟೇ ಮಂಡ್ಯದಲ್ಲಿ ಬಿಜೆಪಿ ವತಿಯಿಂದ ನಡೆಸಲಾದ ಪ್ರತಿಭಟನೆ ವೇಳೆಯಲ್ಲಿ ಕುರುಬರ ಹಾಸ್ಟೆಲ್ ಮೇಲೆ ಕಲ್ಲು ತೂರಾಟ ನಡೆಸಿ ಕಿಟಕಿ ಗ್ಲಾಸ್ಗಳನ್ನು ಧ್ವಂಸ ಮಾಡಿರುವುದನ್ನು ಖಂಡಿಸಿ ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಕನ್ನಡ ಬೇಕೇ ಬೇಕು, ಬೇಕೇ ಬೇಕು, ಜಯವಾಗಲಿ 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 ಜಯವಾಗಲಿ.
ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜವನ್ನ ತೆಗೆಸಿದ್ದರ ವಿರುದ್ಧವಾಗಿ ಜೆಡಿಎಸ್ ಹಾಗೂ ಬಿಜೆಪಿ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ಮಾಡಿದ್ದು, ಈ ವೇಳೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ದ್ವೇಷದ ಭಾಷಣದಿಂದ ಕೆಲ ಪುಂಡರು ಕುರುಬರ ವಿದ್ಯಾರ್ಥಿ ನಿಲಯದ ಮೇಲೆ ಕಲ್ಲು ತೂರಾಟ ಮಾಡಿ ಕಿಟಕಿಯ ಗ್ಲಾಸ್ಗಳನ್ನು ಧ್ವಂಸ ಮಾಡಿದ್ದಾರೆ. ಈ ಕೂಡಲೇ ತಪ್ಪಿತಸ್ಥರನ್ನ ಬಂಧಿಸಬೇಕು ಎಂದು ಒತ್ತಾಯಿಸಿ ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಮುಖಂಡರು ಮಾತನಾಡಿದ್ದು ಹೀಗೆ.
ಸರ್, ಮೊನ್ನೆ ಏನೋ ಇಪ್ಪತ್ತೊಂಬತ್ತನೇ ತಾರೀಕು ಮಂಡ್ಯ ಜಿಲ್ಲೆಯಲ್ಲಿ ಸಿ ಟಿ ರವಿ ಮತ್ತು ಕುಮಾರಸ್ವಾಮಿಯವರು ಅಲ್ಲಿರ್ತಕ್ಕಂಥ ಏನು ಪಾದಯಾತ್ರೆ ಮುಖಾಂತರ ಅವ್ರು ಏನು ಧರಣಿ ಮಾಡುವಂಥ ಸಂದರ್ಭದಲ್ಲಿ, ಅದೇ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಬಿ ಎಚ್ ರಸ್ತೆಯಲ್ಲಿ ಇರ್ತಕ್ಕಂಥ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಮೇಲೆ ಕಲ್ಲು ತೂರಾಟ ಮಾಡಿರ್ತಾರೆ ಕಿಡಿಗೇಡಿಗಳು ಅವರು, ಪ್ರತಿಭಟನಾಕಾರರು. ಸೊ ಅಲ್ಲಿರ್ತಕ್ಕಂಥ ಬಳ್ಳಾ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಮೇಲೆ ಅಲ್ಲಿರ್ತಕ್ಕಂಥ ಮೇಲ್ಗಡೆ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಫ್ಲೆಕ್ಸನ್ನ ಮತ್ತು ಅದೇ ಭಾಗದಲ್ಲಿರ್ತಕ್ಕಂಥ ಕನಕದಾಸರ ಫ್ಲೆಕ್ಸನ್ನ ಮತ್ತು ಅದ್ರ ಬಾಜು ಬ ಪಕ್ಕಕ್ಕೆ ಇರ್ತಕ್ಕಂಥ ಅಂಬೇಡ್ಕರ್ ಫ್ಲೆಕ್ಸಿಗೆ ಕಲ್ಲನ್ನು ತೂರಾಟ ಮಾಡಿರ್ತಾರೆ. ಇವತ್ತು ಏನು ಬಿಜೆಪಿ ಮತ್ತು ಜೆ ಡಿ ಎಸ್ ಕೋಮುವಾದಿ ಪಕ್ಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಪ್ರತಿಭಟನೆಯನ್ನ ಕುಮ್ಮಕ್ಕು ನೀಡಿರ್ತಕ್ಕಂಥ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ ಮತ್ತು ಸಿ ಟಿ ರವಿ ಅವರು. ಅವರಿಬ್ಬರನ್ನ ಕೂಡಲೇ ಸುಮೋಟೋ ಕೇಸ್ ಹಾಕಿ ಅವರನ್ನ ಎ ಒನ್ ಮತ್ತು ಎ ಟೂ ಆಗಿ ಅವರನ್ನ ಬಂಧಿಸ್ಬೇಕು. ಇವತ್ತು ನೀವು ಒಂದ್ ಕಡೆ ಸಿ ಟಿ ರವಿ ಅವರು ಹೇಳ್ತಾರೆ ನಮ್ಮ ರಾಷ್ಟ್ರ ಧ್ವಜವನ್ನ ತಾಲಿಬಾನ್ ಧ್ವಜ ಅಂತ ಹೇಳ್ತಾರೆ. ಇವರಿಗೆ ಮಾನ ನಾಚಿಕೆ ಮರ್ಯಾದೆ ಇತ್ತು ಅಂತಂದ್ರೆ ಕೂಡಲೇ ಅವರು ಸಾರ್ವಜನಿಕವಾಗಿ ಬಹಿರಂಗವಾಗಿ ಕ್ಷಮೆ ಯಾಚಿಸ್ಬೇಕು. ಇಲ್ಲದೆ ಹೋದಲ್ಲಿ ಕರ್ನಾಟಕ ಸರ್ಕಾರ ಮಾನ್ಯ ಗೃಹ ಸಚಿವರು ಶ್ರೀಮಾನ್ ಪರಮೇಶ್ವರ್ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಕೂಡಲೇ ಅವರಿಬ್ಬರನ್ನ ಬಂಧಿಸಿ ಕಲ್ಲುಗಳನ್ನ ತೂರಾಡಿರ್ತಕ್ಕಂಥ ಕಿಡಿಗೇಡಿಗಳನ್ನ ಅವ್ರ ಮೇಲೆ ಬಂಧಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಿ ಎಂ ಪಾಟೀಲ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ, Ballari.
ಏನು ಮಂಡ್ಯ ಜಿಲ್ಲೆದ ಕೆರಗೋಡು ಗ್ರಾಮ ಗ್ರಾಮದಲ್ಲಿ ಇತ್ತೀಚೆಗೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಮತ್ತು ಮಾಜಿ ಸಚಿವರಾದ ಸಿ ಟಿ ರವಿರವರು ಏನು ಹನುಮಧ್ವಜ ಸ್ತಂಭದ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಏನು ರಸ್ತೆಯಲ್ಲಿ ಬರಬೇಕಾದಾಗ ಈ ಕುರುಬರ ಸಂಘದ ವಿದ್ಯಾರ್ಥಿ ನಿಲಯದ ಮೇಲೆ ಏನು ಕಲ್ಲುಗಳ ಎಸೆತ ಒಂದು ಜನಗಳಿಗೆ ಪ್ರಚೋದನೆ ನೀಡಿ ಆ ಒಂದು ಸಂಘಕ್ಕೆ, ವಿದ್ಯಾರ್ಥಿ ನಿಲಯದ ಸಂಘಕ್ಕೆ ಏನು ಕಲ್ಲು ಎಸೆತ ಮತ್ತು ಅಂಬೇಡ್ಕರ್ ಫೋಟೋ ಮತ್ತು ಸಿದ್ದರಾಮಯ್ಯರ ಫೋಟೋವನ್ನು ಹರಿದು ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಭಂಗ ಮಾಡ್ತಿದ್ದಾರೆ. ಇವರ ಇವರ ಮೇಲೆ ತಕ್ಷಣ ಒಂದು ಪೊಲೀಸ್ ಇಲಾಖೆ ಸುಮೋಟೋ ಕೇಸನ್ನು ದಾಖಲಿಸಿ ಈ ಒಂದು ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಅವರನ್ನು ಬಂಧಿಸಿ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಂತೇಳಿ ನಾನು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ತಮ್ಮ ಮೂಲಕ ಒತ್ತಾಯ ಮಾಡುತ್ತೇನೆ. ಅದೇ ರೀತಿಯಾಗಿ ಇವತ್ತು ಏನು ಬಿ ಜೆ ಪಿ ಅವರು ಏನು ನಾ ಮುಂದು ನೀ ಮುಂದು ಏನು ಸ್ಪೋರ್ಟ್ಸ್ನಲ್ಲಿ ಏನು ರೇಸ್ ಬಿಟ್ಟಿರ್ತಾರೆ, ಆ ರೀತಿಯಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಏನು ಒಂದು ಸಮಾಜದಲ್ಲಿ ಪಕ್ಷ ವಿರೋಧಕ್ಕೆ ಚಟುವಟಿಕೆಗಳಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಿಜವಾಗ್ಲೂ ಇದು ಭಾಳಷ್ಟು ಒಂದು ಒಳ್ಳೆಯದಲ್ಲ. ತಕ್ಷಣ ಈ ಸರ್ಕಾರ ಅಂಥವ್ರನ್ನ ಮೇಲೆ ಕಣ್ಣಿಟ್ಟು ಒಂದು ಸುಮೋಟೋ ಕೇಸ್ ಹಾಕಿಸಿ ಬಂಧಿಸ್ಬೇಕಂತೇಳಿ ನನ್ನ ಮೂಲಕ ಒತ್ತಾಯ ಮಾಡ್ತೇನೆ.
ದಿನಗೂಲಿ ನೌಕರರನ್ನ ಖಾಯಂಗೊಳಿಸಬೇಕು ಎಂಬುದು ಸೇರಿದಂತೆ ಇನ್ನಿತರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರ ಹಾಗೂ ಅಧಿಕಾರಿಗಳ ಸಂಘದ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
Zindabad. A R B I Zindabad. Zindabad, Zindabad. A R B I right path. Right path, right path. A R B I right path. Right path, right path.
Karnataka Grameena bank ನೌಕರರ ಹಾಗೂ ಅಧಿಕಾರಿಗಳ ಸಂಘಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಹಲವು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದು, ಇಂದು ನಡೆದ ಕೊನೆಯ ಪ್ರತಿಭಟನಾ ದಿನದಂದು ಸುಮಾರು ಮೂವತ್ತಕ್ಕೂ ಹೆಚ್ಚು ಮಂದಿ ನೌಕರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದ್ದಾರೆ.
ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಮತ್ತು ಅಧಿಕಾರಿಗಳ ಸಂಘ ಜಂಟಿಯಾಗಿ ದಿನಾಂಕ ಹದಿನಾರರ ಜನವರಿಯಿಂದ ಸರಣಿ ಸತ್ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳೇನೆಂದರೆ, ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ದಿನಗೂಲಿಗಳನ್ನು ಕಾಯಂಗೊಳಿಸಬೇಕಂತ, ಆಮೇಲೆ ಅವರಿಗೆ ಕಾಯಂಗೊಳಿಸುವವರೆಗೆ ಇದೇನೆಂದರೆ ಇನ್ಸೂರೆನ್ಸು ಮತ್ತು ಬೇರೆ ಎಲ್ಲ ಹಾಲಿಡೇಸಿಗೆ ಪೇಮೆಂಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದರ ನಂತರ ಎರಡನೇ ಡಿಮ್ಯಾಂಡ್ ಏನಂದರೆ, ಮಾನವ ಶಕ್ತಿ ಅಂದರೆ man power. Government of India guidelines ಪ್ರಕಾರ ನಮ್ಮ ಬ್ಯಾಂಕು ಅದೇ ಗೈಡ್ಲೈನ್ಸನ್ನು ಒಪ್ಕೊಂಡಿದೆ. ಒಪ್ಕೊಂಡಿದ್ದ ಗೈಡ್ಲೈನ್ಸ್ ಪ್ರಕಾರ ರಿಕ್ರೂಟ್ಮೆಂಟ್ ಮಾಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ, ಪ್ರಮೋಷನ್ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ. ತಮಗೆ ಬೇಕಾಗಿದ್ದಷ್ಟೇ ಸ್ಪಾನ್ಸರ್ ಬ್ಯಾಂಕಿನ ನೆಪ ಹೇಳಿ ಬ್ಯಾಂಕಿಗೆ ಬೇಕಾಗಲಾರ್ದಂಥ ಕೆಲವೇ ಕೆಲವು ಪೋಸ್ಟ್ಗಳನ್ನು ತುಂಬ್ತಾ ಇದ್ದಾರೆ. ಈಗ ಬ್ಯಾಂಕಲ್ಲಿ ತುಂಬ ಕಷ್ಟದಲ್ಲಿದ್ದೀವಿ ನಾವು, ಯಾಕಂದರೆ ಸ್ಟ ಬ್ರ್ಯಾಂಚಲ್ಲಿ ಸ್ಟಾಫ್ ಇಲ್ಲ.
ಸರ್ ಸರ್ ಇಲ್ಲಿ ಗ್ರಾಮೀಣ ಬ್ಯಾಂಕ್ ಹತ್ರ ಬಂದಿದ್ದೆ ಸರ್.
ಸುಮಾರು ನಾಲ್ಕು ಸಾವಿರ ಸ್ಟಾಫ್ ಪೋಸ್ಟ್ ಖಾಲಿ ಇದೆ.
ಅಲ್ಲೇ ಬಂದಿದ್ದೆ ನಾಗೇಂದ್ರ ಅವ್ರ ಮನೆ ಹತ್ರ. ಇವ್ರು ಸ್ಟ್ರೈಕ್ ಬಿಡ್ತಾರೆ ತಗೊಂತೀವಿ.
ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ, ಅದು ಮಾಡ್ತಾ ಇಲ್ಲ ಅವರು. ಅದರ ನಂತರ ನಮ್ಮದು ಸುಮಾರು ದಿನಗಳ ಸುಮಾರು ಹತ್ತು ವರ್ಷಗಳಿಂದ ಅಲವೆನ್ಸ್ಗಳನ್ನು ರಿವಿಷನ್ ಮಾಡಿಲ್ಲ.
ಎರಡು ನಿಮಿಷ ಸರ್, ಹೋಗ್ಬಿಟ್ಟು
ರಿವಿಷನ್ ಮಾಡ್ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಸುಮ್ಮನೆ ಸ್ಪಾನ್ಸರ್ ಬ್ಯಾಂಕಿಗೆ refer to sponsor bank, refer to sponsor bank ಅಂತ ದಿನ ದೂಡ್ತಾ ಇದ್ದಾರೆ. ಯಾವುದೇ ನಮ್ಮ ಬೇಡಿಕೆಗಳಿಗೆ ಮಾತುಕತೆಗೂ ಕರೆದು ಮಾತಾಡಿಸ್ತಾ ಇಲ್ಲ, ಕೇಳ್ತಾ ಇಲ್ಲ. ಹೀಗಾಗಿ ನಾವು ಈಗ ರೋಡಿಗಿಳಿದು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ಈಗ ಇವತ್ತಿನ ಈ Ballari ಡಿಸ್ಟಿಕ್ಕಿಂದ ಕೊನೆಯ ಇವತ್ತು ಸರಣಿ ಧರಣಿ ಸತ್ಯಾಗ್ರಹ. ಮುಂದಿನ ದಿನಗಳಲ್ಲಿ ಫೆಬ್ರವರಿ ಒಂದು ಸ್ಟ್ರೈಕು, ಮಾರ್ಚಲ್ಲಿ ಎರಡು ದಿನಗಳ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಮಾರ್ಚ್ ಏಪ್ರಿಲ್ ನಂತರ ಮತ್ತೆ ಮುಂದೆ ಏನು ಮಾಡಬೇಕು ಸಂಘಟನೆ ಹೋರಾಟಗಳನ್ನು ನಿರ್ಧಾರ ತೆಗೆದುಕೊಂಡು ಮುಂದಿನ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ. ರಾಜೇಂದ್ರ ಭಕ್ತುರಿ.
ಲಿಂಗತ್ವ ಹಾಗೂ ಲೈಂಗಿಕ ಅಲ್ಪಸಂಖ್ಯಾತರು ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ವಸತಿಯನ್ನ ಕಲ್ಪಿಸುವಂತೆ ಒತ್ತಾಯಿಸಿ ಪ್ರಗತಿ ಸದಾ ಸೇವಾ ಸಂಘದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. Ballari ನಗರದಲ್ಲಿರುವ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಸೂಕ್ತ ಕೆಲಸಗಳಿಲ್ಲ, ಭಿಕ್ಷಾಟನೆ ಮಾಡಿ ಜೀವನ ನಡೆಸುವ ಸ್ಥಿತಿಯಲ್ಲಿದ್ದು ವಸತಿ ಸೌಲಭ್ಯಕ್ಕಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಪ್ರತಿಕ್ರಿಯೆ ದೊರೆತಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರಿಯ ಖಾಲಿ ಜಾಗದಲ್ಲಿ ವಸತಿ ಸೌಲಭ್ಯ ಕಲ್ಪಿಸಿಕೊಡಲು ಆಗ್ರಹಿಸಿ ಪ್ರಗತಿ ಸದಾ ಸೇವಾ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಕೆಲಸಗಳು ಆಗೋದಿದ್ದಾವೆ, ಬಹಳ ಸಮಸ್ಯೆಗಳಿದಾವೆ. ಒಂದೇ ಮನೆ ನಿವೇಶನ ಸಮಸ್ಯೆಗಳಲ್ಲ. ನಾವು ಒಂದು ಬಸ್ ಎತ್ತವಾಗ ಸಹ ಇವಾಗ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶ್ರೀನಿಧಿ ಇವೆಲ್ಲ ಬಂದಿದಾವೆ. ಎಲ್ಲಾ ಮಹಿಳೆಯರು ಕೊಟ್ಟಿದ್ದಾರೆ. ಎಲ್ಲಾ ಸರ್ಕಾರವು ನಮಗೆ ಹಾಕ್ತಾರೆ. ಎಲ್ಲಾ ಸರ್ಕಾರ ನಮ್ಗೆ ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದು, ಐದು ಗ್ಯಾರಂಟಿಗಳು ನಮ್ಮ ಸಮುದಾಯ ಪಡ್ಕೊಳ್ಳೋವರೆಗೂ ನಾವು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ಹೋರಾಟ ನಡೆಸ್ತೀವಿ. ಇವತ್ತು ಹೆಂಗ್ ಭಾಗವಹಿಸಿದ್ರೆ ಮುಂದಿನ ಮತ್ತೆ ಮುಂದಿನ ತಿಂಗಳು ಎಲ್ಲಾ ಮಾನ್ಯ ಶಾಸಕರನ್ನ, ಉಸ್ತುವಾರಿ ಸಚಿವರನ್ನ ಎಲ್ಲರನ್ನ ಕರೆದು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಸಭೆ ನಡೆಸ್ತಾ ಇದೀವಿ. ಇದು ಇವತ್ತು ನೀವು ಬಂದಿರುವಂತ ಎಲ್ಲಾ ಮಟ್ಟದಲ್ಲಿ ಸುಮಾರು ಜನ ಭಾಗವಹಿಸಿದ್ರ. ಮುಂದೆ ಇನ್ನೂ ಒಂದು ಬರೋ ತಿಂಗಳಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕ ಪ್ರತಿಯೊಂದು ನಮ್ಮ ಸಮುದಾಯದವರು ಭಾಗವಹಿಸಿ ಆ ಕಾರ್ಯಕ್ರಮನ ಯಶಸ್ಸು ಮಾಡಬೇಕು. ಮತ್ತು ಆ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ಸಚಿವರಿಗೂ ಮತ್ತು ನಮ್ಮ ಸಂಬಂಧಪಟ್ಟ ಎಂ ಎಲ್ ಎ ಅಧಿಕಾರಿಗಳಿಗೂ ಎಲ್ಲರಿಗೂ ನಾವು ಒಂದು ಪತ್ರವನ್ನು ಕೊಡೋಣ. ನಮ್ಮ ಸಮುದಾಯಕ್ಕೆ ಏನೇನು ಬೇಡಿಕೆಗಳಿದಾವೆ ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಕೊಡೋಣ. ಇಲ್ಲದಿದ್ದಲ್ಲಿ ನಾವು ಧರಣಿ ಕುಂತ್ಕೊಳ್ಳೋಣ. ಅವ್ರಿಗೂ ಹೇಳ್ತೀವಿ, ನಾವು ಧರಣಿ ಕುಂತ್ಕೊಳ್ತೀವಿ, ಇಲ್ಲದಿದ್ದರೆ ನಮ್ಮ ಬೇಡಿಕೆ ಈಡೇರಿಸಬೇಕು, ಇಲ್ಲದಿದ್ರೆ ನಾವು ಧರಣಿ ಕುಂದಿರ್ತೀವಿ ಅಂತಂತೇಳಿ ಈ ಒಂದು ನಾನು ಕಾರ್ಯಕ್ರಮನ ನೀವೆಲ್ಲ ಬಂದು ಯಶಸ್ವಿ ಮಾಡಿದ್ದಕ್ಕ ನಮ್ಮ ಪ್ರಗತಿ ಸದಾ ಸೇವಾ ಸಂಘದ ಕಡೆಯಿಂದ.
ನೋಂದಣಿ ಮಾಡ್ಕೊಂಡಿದ್ದೀವಿ ಸರ್ ಸಂಘದಲ್ಲಿ. ಈಗ ಇದರಲ್ಲಿ ನಾಲ್ಕುನೂರ ಮೂವತ್ತು ಅರವತ್ತ್ಮೂರು ಜನ ನಾವು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಆ, ದಿನಾಂಕ ಹದಿನೇಳು ಮೂರು ಇಪ್ಪ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಲವಾರು ಸಾರಿ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ನಮಗೆ ಗೃಹ ಇಲ್ಲ, ಮನೆ ಇಲ್ಲ, ವಾಸಿಸಕ್ಕೆ ಸ್ಥಳ ಇಲ್ಲ, ಬೈಪಾಸಲ್ಲಿ ಗೀಪಸ್ಸಲ್ಲಿ ಭಿಕ್ಷಾಟನೆ ಬೇಡ್ತಾ ಇದ್ದಾರೆ. ನಮ್ಮ ಜನಗಳಿಗೆ ಆಗುವಂತ ದೌರ್ಜನ್ಯಗಳು ಬಹಳ ಆಗ್ತಿದಾವೆ. ಒಂದು ಮನೆ ಅಂತ ಗುಡಿಸಲಿದ್ರೆ ಅಂತ ನಾವು ಕೊಟ್ಟರೆ ಇದುವರೆಗೂ ಯಾವುದೇ ಅಧಿಕಾರಿಗಳು ಗಮನಕ್ಕೆ ಬರಲಿಲ್ಲ.
ಅಮ್ಮ, ಎಷ್ಟು ಜನ ಹತ್ರ ಕಾರ್ಡ್ ಇದೆ? ನೀವು ಕಾರ್ಡ್ ಮಾಡಿಸ್ಕೊಂಡಿದ್ದೀರಿ ಎಲ್ಲರೂ?
P G card.
ಏನು ತೊಂದರೆ ಇದೆ?
ಇನ್ನೂ ಕೆಲ ಕೆಲವು ಜನರು ಮಾಡ್ತೀವಿ ಸರ್. ಆಲ್ಮೋಸ್ಟ್ ನಾವು ಇನ್ನೂರ.
ಹಾ, ಅದು ನಿಮ್ಮ ಸಂಘ ಮುಖಾಂತರ ನೀವು ಏನ್ ಮಾಡ್ಬೇಕು, ಯಾರಾದ್ರೂ ಬಿಟ್ಟು ಹೋಗಿದ್ರೆ ಅವ್ರಿಗೆ ನೀವು ಅರ್ಜಿ ಹಾಕೊಂಡು ನಮ್ಮ ಕಡೆಯಿಂದ ಒಂದು ಕಾರ್ಡ್ ಮಾಡಿಸ್ಬೇಕು. ಕಾರ್ಡ್ ಮಾಡಿಸಿದ್ರೆ ನಮ್ಗೆ ಹೌದು ಹೌದು, ಅದು ನಾನ್ ನಾನೇ ಸೈನ್ ಮಾಡಿ ಕೊಡ್ತೀನಿ.
ಇಲ್ಲ, ಡಬ್ಲ್ಯೂ ಡಿ ಸಿ ಇಲಾಖೆಯಿಂದ ಲೇಟ್ ಆಗ್ತಾ ಇದೆ ಸರ್.
ಹಾಗಾಗಿ ಆ ಕಾರ್ಡ್ ಮಾಡಿಸಿದ್ರೆ ನಮಗೆ ನಿಜವಾಗ್ಲೂ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅದೇ ತಕ್ಕಂತೆ ನಾವು ನಿಮಗೆ ಯಾವ ರೀತಿ ಅನುಕೂಲ ಮಾಡ್ಬೋದು. ಹಿಂದೆ ಆ ಹಿಂದಿನ ಜಿಲ್ಲಾಧಿಕಾರಿ ಅವರು ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾರೆ, ಚಿಕ್ಕಿ ಘಟಕ ಅವೆಲ್ಲ. ಸೊ ಅದೇ ರೀತಿ ನೀವು ಕೂಡ ಒಂದಿಷ್ಟು.
ನನ್ನ ಹೆಸರು ಗಂಗಣ್ಣ ಅಂತೇಳಿ, ನಾನು ಪ್ರಗತಿ ಸದಾಸೇವಾ ಸಂಘದ ಉಪಾಧ್ಯಕ್ಷರಾಗಿ ನಾವು ಈ ಲಿಂಗತ್ವ ಲೈಂಗಿಕ ಅಲ್ಪಸಂಖ್ಯಾತರ ಸಮುದಾಯದ ಸುಮಾರು ಹತ್ತೊಂಬತ್ತು ವರ್ಷದಿಂದ ನಾವು ಸಂಘವನ್ನು ನೋಂದಾವಣೆ ಮಾಡಿಕೊಂಡು ಈ ಸಂಘದಿಂದ ನಾವು ನಮ್ಮ ಟ್ರಾನ್ಸ್ಜೆಂಡರ್ ಮತ್ತು ಸಮುದಾಯದವರಿಗೆ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊತಾ ಬರ್ತಾ ಇದೀವಿ. ಹತ್ತೊಂಬತ್ತು ವರ್ಷದಿಂದ ರೇಷನ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಒಂದು ವೋಟರ್ I D ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಮತ್ತು ಅವರಿಗೆ ಆರೋಗ್ಯದ ಬಗ್ಗೆ ಮತ್ತು ಆಮೇಲೆ ಅವರಿಗೆ ಹೊರಗಡೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಸುಮಾರು ನಾವು ಎಲ್ಲ ನಮ್ಮ ಸಮುದಾಯ ಮಾಡಿದ್ವಿ. ಆದರೆ ನಮ್ಮ ಸಮುದಾಯ ಈಗಿನ ಕೊರತೆ ಏನಪ್ಪ ದೊಡ್ಡದು ಅಂತಂದರೆ ವಸತಿ ಇಲ್ಲ. ಯಾವ ವಸತಿ ಇಲ್ಲಕ್ಕೋಸ್ಕರ ನಮ್ಮ ಸಮುದಾಯ ಏನಾಗ್ತಾ ಇದೆ, ರೋಡಿನ ಮೇಲೆ ಅಲ್ಲಿ ಇಲ್ಲಿ ಭಿಕ್ಷಾಟನೆ ಬೇಡ್ಕೊಂಡು ಅವರ ಜೀವನವನ್ನು ನರಕ ಥರ ಅನುಭವಿಸ್ತಾ ಇದ್ದಾರೆ. ಯಾವುದೊಂದು ನೋಡಿದ್ರೆ ನಾಯ್ಕಿನ ಹೀನವಾಗಿ ಬದುಕ್ತಿದೆ ನಮ್ಮ ಸಮುದಾಯ ಇವತ್ತು. ಯಾಕಂದರೆ ಒಂದು ನಾಯಿಗೆ ಇವಾಗ ಜನಗಳು ಎಷ್ಟೋ ಜನ ಮುದ್ದಾಗಿ ಸಾಕ್ತಾರೆ, ನಾಯಿಗೆ ಒಂದು ಮನೆ ಇರುತ್ತೆ, ಒಂದು ಗೂಡು ಇರುತ್ತೆ, ಅದನ್ನು ಎಷ್ಟೋ ಜನ. ಆದರೆ ನಾಯ್ಕಿನ ನಮಗೆ ಪಾಡು ಅಂತ ಇಂಥ ಪಾಡಲ್ಲ. ಜನರು ನಾಯಿನ ಸಾಕ್ತಾರೆ, ಆದರೆ ನಮ್ಮಂಥ ಮಂಗಳಮುಖಿಯರಾಗಿ ಹುಟ್ಟಿದ ತಕ್ಷಣ ನಮ್ಮನ್ನು ನಾಯ್ಕಿನ ದೂರವಾಗಿ ದೊಬ್ಬೆ ಬಿಡ್ತಾರೆ ನಮ್ಮ ಸಮುದಾಯನ. ಆ ತಂದೆ ತಾಯಿ ಅಣ್ಣ ತಮ್ಮರು ಯಾವುದೇ ಒಂದು ಸಂಬಂಧ ಇಲ್ಲದೆ ನಾವು ಹೊರಗಡೆ ಬಂದು ನಮಗಿನ ಜೀವನ ಯಾರು ಒಂದು ಹೊರಗಡೆ ನಮಗೆ ಯಾವುದೇ ಒಂದು ಕೆಲಸ ಸಿಗಲಾರ್ದೆ, ಉದ್ಯೋಗ ಸಿಗಲಾರ್ದೆ, ನಮ್ಮ ಸಮುದಾಯದಲ್ಲಿ ಸಹ ಸುಮಾರು ಓದ್ಕೊಂಡಿದ್ದರಿದ್ದಾರೆ, ಡಿಗ್ರಿ ಡಬಲ್ ಡಿಗ್ರಿ ಗ್ರ್ಯಾಜುಯೇಟ್ಗಳು ಹೋಗಿದ್ದು ಓದಿದರಿದ್ದಾರೆ. ಆದರೆ ಅವರಿಗೆ ಎಲ್ಲಿ ಕೆಲಸಗಳು ಮತ್ತು ಸೌಲಭ್ಯಗಳು ಸಿಗಲಾರ್ದೆ ಲಾಸ್ಟಿಗೆ ಭಿಕ್ಷಾಟನೆ ಮತ್ತು ಲೈಂಗಿಕ ವೃತ್ತಿನೇ ಅನುಸರಿಸ್ಕೊಂಡು ಆ ಜೀವನ ನಡೆಸ್ಕೊಂಡು ಹೋಗ್ತಾರೆ. ಎಲ್ಲಾದರೂ ಮನೆ ಬಾಡಿಗೆ ಕೇಳಕ್ಕೆ ಹೋದರೆ ನೀವು ಈ ಥರ ಕೆಲಸ ಮಾಡ್ತೀರಾ, ನೀವು ಈ ಥರ ದಂಧೆ ಮಾಡ್ತೀರಾ, ನಿಮಗೆ ಮನೆಗಳು ಕೊಡಲ್ಲ ಅಂತಾರೆ. ಆ ಮನೆಗಳು ಕೊಡಲ್ಲ ಅಂತೇಳಿ ಎಲ್ಲರೂ ಬೈಪಾಸಲ್ಲಿ ಬೇಡ ಬೈಪಾಸಲ್ಲಿ ಮಕ್ಕಂಡ್ರೆ ರಾತ್ರಿ ಹೊತ್ತು ರೌಡಿಗಳದು ಗೂಂಡಾಗಳದು ಅವರು ಇವರು ಬಂದು ರೇಪ್ ಮಾಡೋ ಅಟೆಂಪ್ಟ್ ಮಾಡೋದು, ನಮ್ಮನ್ನು ಯಾರಾದ್ರೂ ರೇಪ್ ಮಾಡಿದ್ರೆ ನಿಮ್ಮನ್ನ ಯಾರು ಮಾಡ್ತಾರೆ ಅಂತೇಳಿ ಪೊಲೀಸರು ಒಂದು ಥರ ನೋಡ್ತಾರೆ. ಇವಾಗ ನಾವು ಎಲ್ಲಾದರೂ ಮನೇಲಿ ಇರಬೇಕಂದ್ರೆ ಯಾವುದು ಮನೆಯೂ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಸುಮಾರು ವರ್ಷದಿಂದ ಎಲ್ಲ ಅಧಿಕಾರಿಗಳಿಗೆ ನಾವು ಮನೆ ಕೊಟ್ಕೊಂಡ ಬರ್ತಾ ಇದೀವಿ. ದಯಮಾಡಿ ನಮಗೂ ಎಲ್ಲ ಜನಗಳಿಗೆ ಹೇಗೆ ಮಾನವ ಹಕ್ಕು ಒಂದು ಮನೆ ಏದಿದೆಯೋ ನಿವೇಶನ ಎಲ್ಲರ ಥರ ನಾವು ಮಾನವರೇ, ಭಾರತ ಪ್ರಜೆಗಳೇ. ಯಾಕೆ ನಾವು ಬಳ್ಳಾರಿಯಲ್ಲಿಲ್ವ, ನಾವು ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂಥ ನಮ್ಮ ಸಮುದಾಯ, ನಮಗೂ ಮನೆ ಬೇಕು, ನಮಗೂ ಎಲ್ಲರ ಥರ ಹಕ್ಕು, ಮಾನವ ಹಕ್ಕು, ಮನೆ ಮನೆ ಹಕ್ಕು, ಮಾನವ ಹಕ್ಕು, ಅದಕ್ಕಾಗಿ ನಮಗೂ ಬೇಕು ಅಂತೇಳಿ ಹಲವಾರು ಇಲ್ಲ ಕೊಟ್ಟರೆ ಯಾರಿಗೆ ಅಧಿಕಾರಿಗಳು ಕಿವಿಯಾಗಕ್ಕಿಲ್ಲ. ಆದರೆ ಇವತ್ತು ದಿನ ನಾವು ಪ್ರಗತಿ ಸದಾ ಸೇವಾ ಸಂಘದ ಕಡೆಯಿಂದ ನಮ್ಮೆಲ್ಲ ಸಮುದಾಯದವ್ರನ್ನ ಸುಮಾರು ನಾಲ್ಕು ನೂರು ಜನ ಸಮುದಾಯದವರು ಭಾಗವಹಿಸಿದ್ದಾರೆ ಈ ರ್ಯಾಲಿಯಲ್ಲಿ. ಈ ರ್ಯಾಲಿ ಮೂಲಕ ಮನ ಜಿಲ್ಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ನಮಗೆ ನಿವೇಶನಗಳು ಬೇಕು, ನಮಗೆ ಖಾಲಿ ಜಲ ಸರ್ಕಾರಿ ಸ್ಥಳವನ್ನು ಅಲಾಟ್ ಮಾಡಿ ಬೇಗನೆ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಧರಣಿಯನ್ನು ಉಗ್ರ ರೂಪದಲ್ಲಿ ಧರಣಿ ಮಾಡಬೇಕಂತ ಕುಂತ್ಕೊಂಡಿದ್ದೀವಿ. ನಮಗೆ ಮನೆ ನಮಗೆ ಸಿಗೋವರೆಗೂ ನಾವು ಧರಣಿ ಕುಂದಿರ್ತೀವಿ. ಇದು ಜಿಲ್ಲಾ ಮಟ್ಟದಲ್ಲೆಲ್ಲ ರಾಜ್ಯ ಮಟ್ಟದಲ್ಲಿವರೆಗೂ ಈ ದ ಹೋರಾಟ ಆಗುತ್ತೆ. ದಯ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಇಮಿಡಿಯೇಟಾಗಿ ನಿಮ್ಮನ್ನು ಕರೆದು ನಿಮ್ಗೆ ಸಭೆ ನಡೆಸಿ ನಿಮಗೆ ಆ ಮನೆಗಳ ಬಗ್ಗೆ ಆಗಲಿ ನಿವೇಶನಗಳ ಬಗ್ಗೆ ನಾವು ನಿಮಗೆ ಒಂದು ಮೀಟಿಂಗ್ ಮಾಡಿ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಗೌರವ ಕೊಟ್ಟು ಇವತ್ತು ದಿನ ಮನವಿ ಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆ ವಸತಿಗಳು ಸಿಗಬೇಕಂತ ನಾವು ಕೋರ್ತಾ ಇದ್ದೀವಿ.
ನಮಸ್ಕಾರ, ನಾನು ಪ್ರಗತಿ ಸಂಘ ಅಧ್ಯಕ್ಷ ಪರ್ವೀನ್ ಬಾನು ಅಂತ ಮಾತಾಡೋದು. ನಮ್ಮ ಮಂಗಳಮುಖರಿಗೆ ಎಲ್ಲ ಸವಲತ್ತುಗಳು ಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ಯಾಕೆಂದರೆ ಅವ್ರಿಗೆ ಮನೆಗಳು ವಾಸಗಳು ಇಲ್ಲ, ಮನೆ ಕೊಡಬೇಕು, ಅವ್ರಿಗೆ ಜಾಗ ಕೊಡಬೇಕು, ಅವ್ರಿಗೆ ವಾಸ ಕೊಟ್ಟರೆ ಚೆನ್ನಾಗಿರ್ತೈತೆ. ಯಾಕೆಂದರೆ ಇವರು ಬಿಚ್ಚಟನೆ ಕೇಳಬೇಕು, ಕಷ್ಟ ಸುಖನಾಗ ಯಾರು ಕೇಳೋರಿಲ್ಲ. ಅವ್ರಿಗೆ ಎಲ್ಲನ ಮನೆ ಕೊಡಂದರೆ ಮನೆ ಕೂಡ ಕೊಡಲ್ಲ. ಡಿ ಸಿ ಸಾಹೇಬ್ರಾಗಲಿ, ಜಿಲ್ಲಾಧಿಕಾರಿ ಸಾಹೇಬ್ರಾಗಲಿ, ಮಹಾನಗರ ಪಾಲಿಕೆ ಆಗಲಿ, ಮಿನಿಸ್ಟರ್ ಆಗಲಿ, ಸಿ ಎಮ್ ಆಗಲಿ, ಸಿ ಎಮ್ ಸಿದ್ದರಾಮಯ್ಯ ಆಗಲಿ, ಡಿ ಕೆ ಶಿವಕುಮಾರ್ ಸಾರ್ ಆಗಲಿ, ನಮ್ಮಂಥ ಮಂಗಳಮುಖಿಯರಿಗೆ ಮನೆಗಳು ಜಾಗಗಳು ಕೊಟ್ಟರೆ, ಯಾಕಂದರೆ ಬರೀ ಹೇಳ್ತಿದ್ರೆ ಅಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ ಇಲ್ಲಿ ಕೊಡ್ತೀನಿ ಅಂತಾರೆ, ಎಲ್ಲಿ ಕೊಡುವಳ್ರು. ಅದಕ್ಕಲ್ಲೇ ನಾವು ಡಿ ಸಿ ಸಾಹೇಬರಿಗೆ ಇವತ್ತು ನಾವು ನಮರಮ ಕೊಟ್ಟಿದ್ದೀವಿ. ದಯಮಾಡಿ ನಮ್ಮ ಮಂಗಳಮುಖಿಯರಿಗೆಲ್ಲ ವಾಸ ಜಾಗ ಕೊಟ್ಟರೆ ಚೆನ್ನಾಗಿರ್ತೈತೆ. ದಯಮಾಡಿ ಎಲ್ಲರಿಗೆ ತಿಳ್ಕೊಂತಾರೆ, ಎಲ್ಲರೂ ಅರ್ಥ ಮಾಡ್ಕೊಂತಾರೆ. ದಯಮಾಡಿ ನಮ್ಮ ಮಂಗಳಮುಖಿಯರಿಗೆ ಕೂಡ ಸ್ವಲ್ಪ ವಾಸ ಮನೆ ಕೊಟ್ಟರೆ ಚೆನ್ನಾಗಿರ್ತೈತೆ. ದಯಮಾಡ್ರಿ.
ಇದಾಗಿತ್ತು ಇಂದಿನ Kannada Nanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.